ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ ಎಪ್ಪತ್ತೆರಡನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಎಷ್ಟು ಚಿಂತಿಸಿದೊಡಂ ಶಂಕೆಯನ್ನೇ ಬೆಳೆಸುವಿ, ಸೃಷ್ಟಿಯಲ್ಲಿ ತತ್ವವೆಲ್ಲಿಯೋ ಬೆದಕಿ ನರನು ಕಷ್ಟಪಡುತ್ತಿರಲೆನ್ನುವುದೋ ಬ್ರಹ್ಮವಿಧಿಯೇನೋ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ. ಎಷ್ಟು ಚಿಂತಿಸಿದೊಡಂ ಶಂಕೆಯನ್ನೇ ಬೆಳೆಸುವ ಈ ಸೃಷ್ಟಿಯಲ್ಲಿ ತತ್ವವು ಎಲ್ಲಿಯೋ ಬೆದಕಿ ನರನು ಕಷ್ಟಪಡುತ್ತ ಇರಲಿ ಎನ್ನುವುದೋ ಬ್ರಹ್ಮವಿಧಿಯೇನೋ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ. ಚಿಂತಿಸಿದೊಡಂ ಅಂದರೆ ಚಿಂತಿಸಿದರು, ಶಂಕೆಯನ್ನು ಅಂದರೆ ಸಂದೇಹವನ್ನು, ಬೆಳೆಸುವ ಅಂದರೆ ಅಧಿಕವಾಗಿಸುವ, ಚಿಂತಿಸಿದಷ್ಟು ಸಂದೇಹಗಳನ್ನು ಹೆಚ್ಚಿಸುವುದೇ ಈ ಸೃಷ್ಟಿಯ ರಹಸ್ಯ ಇರಬೇಕು ಸ್ನೇಹಿತರೆ. ಸತ್ಯದ ಹುಡುಕಾ ಹುಡುಕಾಟದಲ್ಲಿ ಕಷ್ಟಪಡ್ತಲೇ ಇರಬೇಕಾದದ್ದು ವಿಧಿ ಲಿಖಿತ ಇರಬೇಕು, ಇದೇ ನಮ್ಮ ಪಾಡು ಅಂತ ಮಾನ್ಯ ಗುಂಡಪ್ಪನವರಲ್ಲಿ ಹೇಳ್ತಾ ಇದ್ದಾರೆ. ಚಿಂತೆ ಚಿತೆಗೆ ಮೂಲ ಅಂತ ಹೇಳ್ತೀವಿ. ಯಾಕೆ ನಾವು ಚಿಂತಿಸ್ತಾ ಇರಬೇಕು? ಎಷ್ಟು ಚಿಂತೆ ಮಾಡಿದ್ರೆ ಏನಂತೆ? ಎಷ್ಟು ಮಾನ್ಯ ಗುಂಡಪ್ಪನವ್ರು ಹೇಳ್ದಂಗೆ ಎಷ್ಟು ಚಿಂತಿಸಿದ್ರೂ ಕೂಡ ಈ ಶಂಕೆಯನ್ನು ಬೆಳೆಸುವಂತಹ ಈ ಸೃಷ್ಟಿಯಲ್ಲಿ ತತ್ವ, ಈ ಸತ್ಯದ ಹುಡುಕಾಟದಲ್ಲಿ ನಾವು ಕಷ್ಟ ಪಡ್ತಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಆದರೂ ಇದು ವಿಧಿಲಿಖಿತ ಇರಬೇಕು, ಇದೇ ನಮ್ಮ ಪಾಡು ಅಂಥೇಳಿ ನಾವು ಯಾಕೆ ಬಾಳನ್ನು ಗೋಳಾಗಿಸ್ಕೊಳ್ಬೇಕು ಸ್ನೇಹಿತರೆ?
ಈ ರೀತಿ ಯಾವಾಗಲೂ ಚಿಂತೆ ಮಾಡ್ತಾ, ಕೊರಗ್ತಾ, ಕುಗ್ಗುತ್ತಾ ಇದ್ದರೆ ನಮ್ಮ ಬಾಳು ಗೋಳು ಅಲ್ವೇ? ಅವಾಗ ಜೀವನಕ್ಕೆ ಅರ್ಥವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಈ ಸಾವು, ನೋವು, ಕಷ್ಟ, ನಷ್ಟ ಎಲ್ಲವೂ ಇದ್ದಿದ್ದೆ. ಆದರೂ ಕೂಡ ನಾವ್ಯಾಕೆ ಹೀಗೆ ಚಿಂತೆ ಮಾಡಬೇಕು ಹೇಳಿ ಸ್ನೇಹಿತರೆ? ಚಿಂತೆ ಮಾಡೋದ್ರಿಂದ ಏನಾದರೂ ಲಾಭ ಇದೆಯಾ? ಇದ್ರೆ ಮಾಡೋಣ, ಇಲ್ವಲ್ಲ? ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಚಿಂತೆ ಮಾಡ್ತಾ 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 ಕೊರಗಿ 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 ಮಾನಸಿಕವಾಗಿ ನೊಂದು ಬೆಂದು ಕೊನೆಗೆ ಇನ್ನೇನು ಆಗ್ತೇವೆ? ಇಲ್ಲ, ರೋಗ ರುಜಿನಗಳನ್ನು ಬರೆಸ್ಕೊಂಡು ಆಸ್ಪತ್ರೆಗಳನ್ನು ಸೇರ್ತವೆ, ಆಸ್ಪತ್ರೆ ಎಂಬ ನರಕಗಳನ್ನು ಸೇರ್ತವೆ. ಅದೇ ನರಕಲ್ವೇ? ಆಸ್ಪತ್ರೆ ಅನ್ನೋದೇ ಒಂದು ನರಕ. ಈ ರೀತಿಯ ಚಿಂತೆಗಳನ್ನು ಮಾಡಿ ಆಸ್ಪತ್ರೆ ಎಂಬ ನರಕಕ್ಕೆ ಸೇರದೆ ಈ ರೀತಿಯ ಆಲೋಚನೆಗಳನ್ನೇ ಬಿಟ್ಟು ನಾವು ನೆಮ್ಮದಿಯಿಂದ ಬದುಕೋ ಹಾದಿಯಲ್ಲಿ ನಾವು ಸಾಗೋಣ ಅಷ್ಟೇ. ನಾಲ್ಕು ಜನಕ್ಕಿದ್ದದ್ದು ನಮಗೆ ಅಲ್ವೇ? ಹಾಗಾಗಿ ಈ ರೀತಿ ಕೊರಗ್ತಾ ಇದ್ದರೆ ಜೀವನಕ್ಕೆ ಅರ್ಥ ಇರಲ್ಲ. ಈ ರೀತಿ ಕೊರಗೋದನ್ನು ಬಿಟ್ಟು ಮುಂದೆ ಏನಾದರೂ ಬರಲಿ, ಆ ಗೋವಿಂದನ ದಯೆಯೊಂದಿರಲಿ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯಲ್ಲಿ ಈ ಕಗ್ಗವನ್ನು.
ಎಷ್ಟು ಚಿಂತಿಸಿದೊಡಂ ಶಂಕೆಯನೆ ಬೆಳೆಸುವ ಈ ಸೃಷ್ಟಿಯಲಿ ತತ್ವವು ಎಲ್ಲಿಯೋ. ಎಷ್ಟು ಚಿಂತಿಸಿದೊಡಂ ಶಂಕೆಯನೆ ಬೆಳೆಸುವ ಈ ಸೃಷ್ಟಿಯಲಿ ತತ್ವವು ಎಲ್ಲಿಯೋ. ಬೆದಕಿನರನು ಕಷ್ಟಪಡುತ್ತಿರಲೆನುವುದೋ ಬೆದಕಿ ನರನು ಕಷ್ಟಪಡುತ್ತಿರಲೆನುವುದೋ ಬ್ರಹ್ಮವಿಧಿಯೇನೋ? ಬೆದಕಿ ನರನು ಕಷ್ಟಪಡುತ್ತಿರಲೆನುವುದೋ ಬ್ರಹ್ಮವಿಧಿಯೇನೋ? ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ, ಮಂಕುತಿಮ್ಮ, ಮಂಕು ತಿಮ್ಮ.
ಧನ್ಯವಾದಗಳು. ನಮಸ್ಕಾರ.